ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಶ್ರೀಮತೋ ರಾಘವೇಂದ್ರಸ್ಯ ನಮಾಮಿ ಪದಪಂಕಜೇ. ಕಾಮಿತಾಶೇಷಕಲ್ಯಾಣಕಲನಾಕಲ್ಪಪಾದಪೌ ಅಜ್ಞಾನತಿಮಿರಚ್ಛೇದಂ ಬುದ್ಧಿಸಂಪತ್ಪ್ರದಾಯಕಂ ವಿಜ್ಞಾನವಿಮಲಂ ಶಾಂತಂ ವಿಜಯಾಖ್ಯಗುರುಂ ಭಜೆ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಕೇಳಿಸ್ತಾ ಇದೆಯಲ್ಲ? ಹಲೋ, ಕೇಳಿಸ್ತಾ ಇದೆಯಾ? ಆತ್ಮೀಯರೇ, ಗೀತಾವೃತ್ತಿ ಪಾಠಕ್ಕೆ ಸುಸ್ವಾಗತ. ಭಗವದ್ಗೀತೆಯ ಎಂಟನೇ ಅಧ್ಯಾಯ. ಯದಕ್ಷರಂ ವೇದವಿದೋ ವಿದಂತ್ ಯದಕ್ಷರಂ ವೇದವಿದೋ ವದಂತಿ ವಿಶಂತಿ ಯದ್ಯತಯೋ ವೀತರಾಗಾಃ ಯದಿಚ್ಛಂತೋ ಬ್ರಹ್ಮಚರ್ಯಂ ಚರಂತಿ ತತ್ತೇ ಪದಂ ಸಂಗ್ರಹೇಣ ಪ್ರವಕ್ಷೇ. ಈ ಶ್ಲೋಕವನ್ನು ಯಾಕೆ ಹೇಳ್ತಾ ಇದ್ದಾನೆ ಕೃಷ್ಣ ಅಂದರೆ, ಅವತರಣಿಕೆಯನ್ನು ಕೊಡ್ತಾರೆ ರಾಯರು. ಪರಮಾತ್ಮನನ್ನು ಸ್ಮರಣೆ ಮಾಡಬೇಕು ಅಂತ ಹಿಂದೆ ಎಲ್ಲ ಹೇಳಿದ್ದು. ಯಾವ ಪ್ರಕಾರವಾಗಿ ಪರಮಾತ್ಮನ ಸ್ಮರಣೆಯನ್ನು ಮಾಡಬೇಕು ಅನ್ನೋ ಪ್ರಶ್ನೆಗೆ ಪರಮಾತ್ಮನನ್ನು ಯಾವ ತರಹ ಚಿಂತಿಸಬೇಕು, ಆ ಧ್ಯೇಯವಾಗಿರ್ತಕ್ಕಂಥ ವಸ್ತು ಪರಮಾತ್ಮನನ್ನು ಯಾವ ಥರ ಧ್ಯಾನ ಮಾಡಬೇಕು ಎಂಬ ಪ್ರಶ್ನೆಗೆ ಉತ್ತರವಾಗಿ ಈ ಶ್ಲೋಕ ಹೊರಟಿದೆ. ಅಥವಾ ಹಿಂದೆ ಇನ್ನೊಂದು ವಿಷಯ ಬಂತು, ಯಾರಿಗೆ ವಾಯುವಿನ ಜಯ ಇದೆಯೋ ಅವರು ಮರಣಕಾಲದಲ್ಲಿ ಏನು ಮಾಡಬೇಕು, ಅಂತಹ ಭಗವಂತನ ಸ್ಮರಣೆಯೊಂದಿಗೆ ಯಾವ ರೀತಿಯಲ್ಲಿ ಅವರು ಮಾಡಬೇಕು ಎಂಬುದನ್ನು ಅದೇ ವಿಚಾರವನ್ನು ಮತ್ತೂ ಸ್ಪಷ್ಟಪಡಿಸಲಿಕ್ಕೆ ಹೊರಟಿದ್ದಾನೆ ಈ ಶ್ಲೋಕದಲ್ಲಿ ಅಂತ ಅವತರಣಿಕೆಯನ್ನು ಇದಕ್ಕೆ ಕೊಡ್ತಾರೆ. ಯದಕ್ಷರಂ ವೇದವಿದೋ ವದಂತಿ, ವೇದವಿದಃ ಯದಕ್ಷ ಯತ್ ಅಕ್ಷರಂ ವದಂತಿ ವೀತರಾಗಾಃ ಯತಯಃ ಯತ್ ವಿಶಂತಿ ಯತ್ ಇಚ್ಛಂತಹ ಬ್ರಹ್ಮಚರ್ಯಂ ಚರಂತಿ ತತ್ ಪದಂ ತೇ ಸಂಗ್ರಹೇಣ ಪ್ರವಕ್ಷೆ ಅಂತ ಈ ಶ್ಲೋಕದ ಅನ್ವಯ. ಯತ್ ಯಾವ ಧ್ಯೇಯ ವಸ್ತುವನ್ನ ವೇದವಿದಃ ಅಕ್ಷರಂ ವದಂತಿ, ಅಕ್ಷರ ಅಂದರೆ ನಾಶ ಇಲ್ಲದವ, ವೇದವೇತ್ತರು, ವೇದವನ್ನು ತಿಳಿದವರು ಈ ಯಾವನನ್ನ ಅಕ್ಷರ ಅಂತ ಹೇಳ್ತಾರೆ. ಅಕ್ಷರ ಅಂದರೆ ನಾಶರಹಿತ ಅಂತ. ಮುಮುಕ್ಷುಗಳಾದವರು ಆ ಪರಮಾತ್ಮನನ್ನ ಹೊಂತಾರೆ ಅಂತ ಹೇಳಿದ್ದಲ್ಲ, ಅಂತಹ ಪರಮಾತ್ಮನನ್ನ ಯಾವ ರೀತಿ ಚಿಂತನೆ ಮಾಡಬೇಕು? ಆ ಮುಮುಕ್ಷುಗಳಿಗೆ ಗಮ್ಯನಾಗಿರತಕ್ಕಂತಹ ಪರಮಾತ್ಮನ ಸ್ವರೂಪ ಎಂಥದ್ದು ಅಂದರೆ ಅಕ್ಷರಂ ವೇದವಿಧ ಯತ್ ಅಕ್ಷರಂ ವದಂತಿ. ವೇದವನ್ನು ಬಲ್ಲವರು ಯಾವ ಪರಮಾತ್ಮನ ಸ್ವರೂಪವನ್ನು, ಯತ್ ನಪುಂಸಕಲಿಂಗ ಇದೆ ಇಲ್ಲಿ, ಯತ್ ಅಂದರೆ ಸ್ವರೂಪ, ಭಗವಂತನ ಸ್ವರೂಪವನ್ನು ಅಕ್ಷರಂ ವದಂತಿ. ಅಕ್ಷರ ಅಂದರೆ ನಾಶರಹಿತ, ನಾಶರಹಿತ ಅಂತ ಹೇಳ್ತಾರೋ. ಆಮೇಲೆ ಯತ್ ಯಾವ ಸ್ವರೂಪವನ್ನ ವೀತರಾಗಾಹ ಯತಯಃ ವಿಶಂತಿ. ಯತಯಃ ಯತಿಗಳು ಅಂತ ಅರ್ಥ ಅಲ್ಲ, ಯತಿ ಪ್ರಯತ್ನೆ, ಪ್ರಯತ್ನಶೀಲರು ಅಂತ ಅರ್ಥ. ಪ್ರಯತ್ನ ಮಾಡುವವರು, ಪ್ರಯತ್ನ ಅವನ್ನ ಧ್ಯಾನ ಮಾಡಲು ಪ್ರಯತ್ನ ಮಾಡುವವರು, ಅವನ ಸ್ಮರಣೆ ಮಾಡಲು ಪ್ರಯತ್ನ ಮಾಡುವವರು, ಅವರು ಮೊದಲು ಕಾಮಾದಿ ದೋಷಗಳನ್ನು ಕಳೆದುಕೊಳ್ಬೇಕು. ಆ ವಿಚಾರ ಹಿಂದೆ ಬಂದಿದೆ ಗೀತೆಯಲ್ಲಿ. ಹ್ಮ್ ಕಾಮಕ್ರೋಧಾದಿಗಳನ್ನು ಜಯಿಸುವಂತಹ ವಿಚಾರ. ಈ ಪರಮಾತ್ಮನ ಯಾವ ಸ್ವರೂಪವನ್ನು ಈ ವೀತರಾಗಾಹ, ವೀತ ಅಂದರೆ ಕಳೆದುಕೊಂಡ, ರಾಗಾಹ ಕಾಮಾದಿ ದೋಷವುಳ್ಳವರು ಅಂತ ಅರ್ಥ. ಕಾಮಾದಿ ದೋಷಗಳನ್ನು ಕಳೆದುಕೊಂಡವರು ಅಂತ ಅರ್ಥ. ಹ್ಮ್ ವೀತರಾಗಾಹ ಅಂತಹ ಯತಯಃ ಅಂದರೆ ಪ್ರಯತ್ನಶೀಲರು, ಯತಿ ಪ್ರಯತ್ನೆ ಧಾತು, ಹಾಗಾಗಿ ಯತಯ ಅಂದರೆ ಪ್ರಯತ್ನಶೀಲರು. ಅಂಥವರು ಯಾವ ಪರಮಾತ್ಮನ ಸ್ವರೂಪವನ್ನು ಪ್ರವೇಶಿಸ್ತಾರೋ. ಮತ್ತೆ ಯತ್ ಇಚ್ಛಂತಹ ಬ್ರಹ್ಮಚರ್ಯಂ ಚರಂತಿ. ಯತ್ ಯಾವ ಪರಮಾತ್ಮನನ್ನ, ಪರಮಾತ್ಮನ ಸ್ವರೂಪವನ್ನ ಇಚ್ಛಂತಹ ಪಡೆಯಲು ಇಚ್ಛಿಸುವವರು. ಯಾರು ಪರಮಾತ್ಮನ ಸ್ವರೂಪವನ್ನು ಪಡೆಯಲಿಕ್ಕೆ ಇಚ್ಛಿಸ್ತಾರೆ ಅಂದರೆ ಯಾರು ಮೋಕ್ಷವನ್ನು ಬಯಸ್ತಾರೋ ಅವರು ಪರಮಾತ್ಮನ ಸ್ವರೂಪವನ್ನು ಬಯಸಲಿಕ್ಕೆ ಇಚ್ಛಿಸ್ತಾರೆ. ಅಂತಹ ಪರಮಾತ್ಮನ ಸ್ವರೂಪವನ್ನು ಪಡೆಯ ಪಡೆಯಲು ಇಚ್ಛೆ ಇರತಕ್ಕಂಥವರು ಬ್ರಹ್ಮಚರ್ಯಂ ಚರಂತಿ. ಬ್ರಹ್ಮಚರ್ಯಂ ಚರಂತಿ ಅಂದರೆ ಏನು? ತಮ್ಮ ಮನಸ್ಸನ್ನು ನಿಗ್ರಹ ಮಾಡಿಕೊಳ್ತಾರೆ, ತಮ್ಮ ಇಂದ್ರಿಯಗಳನ್ನು ಪರಮಾತ್ಮನಲ್ಲೇ ನೆಲೆಸುವಂತೆ ಮಾಡ್ತಾರೆ. ಬ್ರಹ್ಮಚರ್ಯ ಅಂದರೆ ಅದು. ಬ್ರಹ್ಮಣಿ ಚರತಿಥಿ ಬ್ರಹ್ಮಚಾರಿ. ಬ್ರಹ್ಮಚರ್ಯ ಅಂದರೆ ಮದ ಮದುವೆ ಆಗದೇ ಇರುವ ಆಶ್ರಮ ಅಂತ ಅಷ್ಟೇ ಅಲ್ಲ. ನಿಜವಾದ ಬ್ರಹ್ಮಚರ್ಯ ಅಂದರೆ ಬ್ರಹ್ಮನಲ್ಲಿ ಇರುವುದು. ಬ್ರಹ್ಮಚರತಿಥಿ ಬ್ರಹ್ಮಚಾರಿ, ಅಂತಹ ಬ್ರಹ್ಮಚರ್ಯ. ಕೃಷ್ಣ ಅನಾದಿ ಬ್ರಹ್ಮಚಾರಿ ಅಂತ ಹೇಳ್ತೇವೆ. ಬ್ರಹ್ಮಚಾರಿ ಅಂದರೆ ಮದುವೆ ಆಗದೆ ಇರುವನು ಅಂತ ಅರ್ಥ ಅಲ್ಲ. ಬ್ರಹ್ಮಣಿ ಚರತಿ, ಬ್ರಹ್ಮಚರ್ಯವನ್ನು ಅನುಷ್ಠಾನ ಮಾಡುವವ ಅಂದರೆ ಪರಮಾತ್ಮನಲ್ಲಿಯೇ ತನ್ನ ಎಲ್ಲ ಮನಸ್ಸನ್ನು ಇಂದ್ರಿಯಗಳನ್ನು ನೆಲೆಸುವಂತೆ ಮಾಡ್ತಕ್ಕಂಥವನು, ಅದು ನಿಜವಾದ ಬ್ರಹ್ಮಚರ್ಯ. ಹ್ಮ್ ಬ್ರಹ್ಮಚಾರಿ ಅಂದರೆ ಯಾರು ಪರಮಾತ್ಮನಲ್ಲಿಯೇ ತನ್ನ ಇಂದ್ರಿಯಗಳು ಮನಸ್ಸು ಇವು ನೆಲೆಸುವಂತೆ ಮಾಡ್ತಾನೋ ಅವನು ಬ್ರಹ್ಮಚಾರಿ. ಹಾಗೆ ತನ್ನ ಮನಸ್ಸನ್ನು ಇಂದ್ರಿಯಗಳನ್ನು ಪರಬ್ರಹ್ಮನಲ್ಲೇ ನೆಲೆಸುವಂತೆ ಮಾಡೋ ಮೂಲಕವಾಗಿ ಬ್ರಹ್ಮಚರ್ಯವನ್ನು ಪಾಲಿಸ್ತಾನೋ ತತ್ ಅಂತಹ ಪದಂ, ಅಂತಹ ಪರಮಾತ್ಮನ ಸ್ವರೂಪ, ಅಂತಹ ಭಗವಂತನ ಸ್ವರೂಪವನ್ನು ಸಂಗ್ರಹೇಣ ತೇ ನಿನಗೆ, ತತ್ ತೇ ತೇ ಇದೆ ತತ್ ತೇ ತತ್ತೆ ತೇ ನಿನಗೆ ಸಂಗ್ರಹೇಣ ಪ್ರವಕ್ಷೆ, ಸಂಕ್ಷೇಪವಾಗಿ ಹೇಳ್ತೇನೆ ಅಂತ ಈ ಶ್ಲೋಕದ ಪದಪದಾರ್ಥ. ಈ ಶ್ಲೋಕಕ್ಕೆ ಅವತರಣಿಕೆಯನ್ನ ಗೀತಾವಿವೃತ್ತಿಯಲ್ಲಿ ರಾಯರು ಹೀಗೆ ಹೇಳ್ತಾರೆ: ವಾಯುಜಯಾದಿಮತಾಂ ಮರಣಕಾಲೇ ಕರ್ತವ್ಯಮೇವ ಸಧ್ಯೇಯಂ ಸ್ಪಷ್ಟಯತಿ. ವಾಯುಜಯಾದಿಮತಾಂ, ಯಾರು ಈ ಪ್ರಾಣವನ್ನು ಜಯಿಸಿದ್ದಾರೋ ಅಂಥವರು ಮರಣಕಾಲದಲ್ಲಿ ಏನು ಮಾಡಬೇಕು? ಅವರು ಧ್ಯೇಯವಾಗಿರ್ತಕ್ಕಂತಹ ವಸ್ತು, ಅವರು ಚಿಂತನೆ ಮಾಡಬೇಕಾಗಿರ್ತಕ್ಕಂತಹ ವಸ್ತು ಅದು ಎಂಥದ್ದು ಎಂಬುದನ್ನು ಇನ್ನೂ ಸ್ಪಷ್ಟವಾಗಿ ಈ ಶ್ಲೋಕದಲ್ಲಿ ಹೇಳಲಿಕ್ಕೆ ಹೊರಟಿದ್ದಾನೆ ಕೃಷ್ಣ ಅಂತ ಇದಕ್ಕೆ ಅವತರಣಿಕೆಯನ್ನು ಕೊಡ್ತಾರೆ. ವಾಯುಜಯಾದಿಮತಾಂ, ವಾಯುಜಯ ಮೊದಲಾದವುಗಳನ್ನು ಯಾರು ಹೊಂದಿದ್ದಾರೋ ಅವರಿಗೆ ಮರಣಕಾಲೇ ಕರ್ತವ್ಯಮೇವ ಸಧ್ಯೇಯಂ, ಮರಣಕಾಲದಲ್ಲಿ ಮಾಡಬೇಕಾದುದನ್ನೇ ಧ್ಯೇಯಂ ಅಂದರೆ ಸಧ್ಯೇಯಂ, ಧ್ಯೇಯ ಸಹಿತವಾದ, ಯಾವುದನ್ನು ಚಿಂತನೆ ಮಾಡಬೇಕು, ಯಾವುದನ್ನು ಧ್ಯಾನಿಸಬೇಕು, ಧ್ಯಾನ ಮಾಡಬೇಕು, ಅಂತಹ ಧ್ಯೇಯ ವಸ್ತುವಿನೊಂದಿಗೆ ಅವರು ಮಾಡಬೇಕಾಗಿರತಕ್ಕಂತಹ ಕರ್ತವ್ಯ ಏನು ಅದನ್ನು ಸ್ಪಷ್ಟಯತಿ, ಸ್ಪಷ್ಟಪಡಿಸ್ತಾ ಇದ್ದಾನೆ ಕೃಷ್ಣ ಯದಕ್ಷರಂ ಎಂಬ ಈ ಶ್ಲೋಕದಿಂದ. ಅಥವಾ ಇನ್ನೊಂದು ರೀತಿಯಲ್ಲಿ ಅವತರಣಕ್ಕೆ, ಯದ್ವಾ ಕೇನ ಪ್ರಕಾರಣೆ ಸ್ಮ ಪ್ರಕಾರೇಣ ಸ್ಮರ್ತವ್ಯೋಸಿ, ಯಾವ ಪ್ರಕಾರದಿಂದ ನಿನ್ನನ್ನು ಸ್ಮರಿಸಬೇಕು ಅಂತ ಅರ್ಜುನನ ಪ್ರಶ್ನೆಗೆ ಉತ್ತರ ಸಧ್ಯೇಯಂ, ಧ್ಯೇಯ ವಸ್ತುವಿಂದ ಸಹಿತವಾಗಿ ನನ್ನನ್ನು ಸ್ಮರಣೆ ಮಾಡಬೇಕು ಅಂತ ಹೇಳಿ ಹೊರಟಿದ್ದಾನೆ. ಮುಂದಿನ ಶ್ಲೋಕಗಳಿದೆ. ಈ ಶ್ಲೋಕದಿಂದ ಆರಂಭಿಸಿ ಏತದಕ್ಷರಮಿತ್ಯಾದಿ ತ್ರಿಭಿಹಿ, ಏತದಕ್ಷರಂ ವೇದ ಯದಕ್ಷರಂ ವೇದವಿದೋ ವದಂತಿ, ಈ ಶ್ಲೋಕವನ್ನು ಆರಂಭಿಸಿ ಇಲ್ಲಿಂದ ಮೂರು ಶ್ಲೋಕಗಳವರೆಗೆ, ಮೂರು ಶ್ಲೋಕಗಳಿಂದ ಹೇಳ್ತಾ ಇದ್ದಾನೆ. ಈ ಶ್ಲೋಕದಲ್ಲಿ ಏನು ಹೇಳ್ತಾ ಇರೋದು? ಯತ್ಪದಂ ಅಕ್ಷರಂ ಸರ್ವಥಾ ನಾಶರಹಿತಂ ವೇದವಿದೋ ವದಂತಿ. ಯಾವ ಪರಮಾತ್ಮನ ಸ್ವರೂಪ ಅದು ಸರ್ವಥಾ ಅಕ್ಷರ, ಅಕ್ಷರ ನಾಶರಹಿತ, ಯಾವುದೇ ರೀತಿಯಾದ ನಾಶ ಇಲ್ಲ ಅಂತ ವೇದವಿದಃ ವದಂತಿ, ವೇದವನ್ನು ಬಲ್ಲವರು ಹೇಳುತ್ತಾರೋ ಅಂತಹ ಧ್ಯೇಯ ವಸ್ತುವಿನ ಬಗ್ಗೆ ನಿನಗೆ ಹೇಳ್ತೇನೆ. ಯಚ್ಚ ಪದಂ, ಯಾವ ಸ್ವರೂಪವನ್ನ ವೀತರಾಗಾಹ, ವೀತರಾಗರಂದ್ರೆ ವೀತ ಅಪಗತ ರಾಗಾಹ ಕಾಮಾದಿ ದೋಷಾಹ, ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರ, ಈ ಕಾಮಾದಿ ದೋಷಗಳು, ಇವುಗಳನ್ನು ಯಾರು ಅಪಗತ ಬಿಟ್ಟಿರ್ತಾರೋ ಅಂತಹ ಅಂತ ಅದರ ಅಭಿಪ್ರಾಯ. ಯತಯಃ ಅಂದರೆ ಯತ್ನಶೀಲಾಹ, ಪ್ರಯತ್ನಶೀಲರು ಅಂತ ಅರ್ಥ. ಅಂಥವ್ರು ವಿಶಂತಿ ಪ್ರವೇಶಿಸುತ್ತಾರೋ, ಯಾರು ಕಾಮಾದಿ ದೋಷಗಳನ್ನು ತೊರೆದು ಪ್ರಯತ್ನ ಮಾಡ್ತಾರೋ, ಪ್ರಯತ್ನ ಮಾಡ್ತಕ್ಕಂಥವರು ಯಚ್ಚ ಪದಂ ಪ್ರವಿಶಂತಿ, ಯಾವ ಪರಮಾತ್ಮನ ಸ್ವರೂಪವನ್ನು ಪ್ರವೇಶಿಸ್ತಾರೋ, ಅವನು ತಿಳಿತಾರೋ ಅಂತ ಅರ್ಥ. ಯಚ್ಚ ಪದಮಿಚ್ಛಂತಹ ಬ್ರಹ್ಮಚರ್ಯಂ ಮನ ಆದೀನಾಂ ಬ್ರಹ್ಮಣಿಚರಣಂ ಬ್ರಹ್ಮಚರ್ಯಂ ಚರತಿ ಅನುತಿಷ್ಠಂತಿ ತತ್ಪದಂ. ಯಚ್ಚ ಪದಂ ಇಚ್ಛಂತಹ, ಯಾವ ಪರಮಾತ್ಮನ ಪದಂ ಸ್ವರೂಪವನ್ನು ಇಚ್ಛಂತಹ ಬಯಸ್ತಕ್ಕಂತಹ ಅವರು ಬ್ರಹ್ಮಚರ್ಯಂ ಚರಂತಿ. ಬ್ರಹ್ಮಚರ್ಯ, ಬ್ರಹ್ಮಚರ್ಯ ಅಂದ್ರೆ ಏನು? ಬ್ರಹ್ಮಣಿ ಚರಣ, ಬ್ರಹ್ಮಚರ್ಯ, ಬ್ರಹ್ಮನಲ್ಲಿ ಚರಣ. ಚರಣ ಅಂದ್ರೆ ಏನು? ಮನ ಆದೀನಾಂ ಚರಣಂ, ಮನಸ್ಸು ಇಂದ್ರಿಯ ಮೊದಲಾದವುಗಳನ್ನು ಬ್ರಹ್ಮನಲ್ಲಿ ಇರಿಸುವುದು, ಇದು ಬ್ರಹ್ಮಚರ್ಯ. ಇಂತಹ ಬ್ರಹ್ಮಚರ್ಯವನ್ನು ಅನುಷ್ಠಾನ ಮಾಡ್ತಾ ಚರಂತಿ ಅನುತಿಷ್ಠಂತಿ ಅನುಷ್ಠಾನ ಮಾಡುತ್ತಾರೋ ತತ್ಪದಂ, ಅಂತಹ ಆ ಪರಮಾತ್ಮನ ಸ್ವರೂಪವನ್ನ, ಪದಂ ಅಂದ್ರೇನು? ಪದ್ಯತೆ ಇತಿ ಪದಂ. ಪದ್ಯತೆ ಅಂದ್ರೇನು? ಪದಗತೌ. ಪದ್ಯತೆ ಅಂದರೆ ಹೊಂದಲ್ಪಡುತ್ತಾನೆ. ಯಾರಿಂದ? ಮುಮುಕ್ಷುಭಿಹಿ. ಪದ್ಯತೆ ಮುಮುಕ್ಷುಭಿಹಿ ಇತಿ ಪದಂ. ತತ್ಪದಂ, ಆ ಭಗವಂತನ ಪದ. ಪದ ಅಂದ್ರೇನು? ಹೊಂದಲಿಕ್ಕೆ ಯೋಗ್ಯವಾಗಿರುವಂಥದ್ದು. ಪದ ಶಬ್ದಕ್ಕೆ ಅನೇಕ ಅರ್ಥ ಇದೆ ಸಂಸ್ಕೃತದಲ್ಲಿ. ಪದ್ಯತೆ ಹೊಂದಲ್ಪಡುತ್ತದೆ, ಯಾರಿಂದ? ಮುಮುಕ್ಷುಭಿಹಿ, ಮುಮುಕ್ಷು ಅಂದರೆ ಮೋಕ್ಷವನ್ನು ಬಯಸ್ತಕ್ಕಂಥವನು. ಮೋಕ್ಷವನ್ನು ಬಯಸ್ತಕ್ಕಂಥವರು ಯಾವ ಪದವನ್ನು ಹೊಂದಲು ಹೊಂದುತ್ತಾರೋ, ಪ್ರಾಪ್ಯತೆ ಮುಮುಕ್ಷುಭಿ ಪ್ರಾಪ್ಯತೆ, ಮುಮುಕ್ಷುಗಳಿಂದ ಯಾವುದು ಹೊಂದಲ್ಪಡುತ್ತದೋ ಅದು ಪದ ಇತಿ ಪದಂ. ಪದರ್ಗತೌ ಇತ್ಯತಃ ಕರ್ಮಣಿ ಅಕಾರ ಪ್ರತ್ಯಯ. ಪದಗತೌ ಧಾತುವಿಗೆ ಕರ್ಮಾರ್ಥದಲ್ಲಿ ಈ ಯಕಾರ ಬಂದು ಅಕಾರ ಬಂದು ಪದ ಅಂತಾಗಿದೆ. ಪದು ಧಾತು ಅದು ಪದ ಅಂತಾಗಿದೆ. ಹ್ಮ್ ಅಂತಹ ಪದ ಅಂದರೆ ಪರಮಾತ್ಮನ ಸ್ವರೂಪ. ಅದನ್ನು ಸಂಗ್ರಹೇಣ ವಕ್ಷೇ, ಸಂಕ್ಷೇಪವಾಗಿ ನಾನು ಹೇಳ್ತೇನೆ. ತತ್ಪದ ಸ್ಮರಣ ಪ್ರಕಾರಂ ಪ್ರವಕ್ಷ್ಯಾಮಿ ಇತ್ಯರ್ಥ. ಆ ಪರಮಾತ್ಮನ ಸ್ವರೂಪವನ್ನು ಹೇಗೆ ನಾವು ಸ್ಮರಣೆ ಮಾಡಬೇಕು ಅದರ ಪ್ರಕಾರವನ್ನು ನಾನು ಮುಂದಿನ ಶ್ಲೋಕದಲ್ಲಿ ಹೇಳ್ತಾ ಇದ್ದೇನೆ, ಕೇಳು ಅಂತ ಈ ಶ್ಲೋಕದ ಅಭಿಪ್ರಾಯ. ಹೇಗೆ, ಯಾವ ರೀತಿಯಲ್ಲಿ ಆ ಪರಮಾತ್ಮನ ಸ್ವರೂಪವನ್ನು ಸ್ಮರಿಸಬೇಕು ಎಂಬುದನ್ನು ಮುಂದಿನ ಶ್ಲೋಕದಲ್ಲಿ ಹೇಳ್ತಾ ಇದ್ದಾನೆ. ಸರ್ವದ್ವಾರಾಣಿ ಸಂಯಮ್ಯ ಮನೋಹೃದಿ ನಿರುದ್ಧ್ಯ ಚ ಮೂರ್ಧ್ನಾ ಮೂರ್ಧ್ನಾ ಮೂರ್ಧ್ನಾಧಾಯ ಆತ್ಮನಃ ಪ್ರಾಣಂ ಆಸ್ಥಿತೋ ಯೋಗಧಾರಣಾಂ. ಸರ್ವದ್ವಾರಾಣಿ ಸಂಯಮ್ಯ, ಎಲ್ಲ ದ್ವಾರಗಳನ್ನು, ದ್ವಾರಗಳಂದರೆ ನಾಡಿಗಳು ಅಂತ ಅರ್ಥ. ಮನುಷ್ಯನ ದೇಹದಲ್ಲಿ ಇರತಕ್ಕಂತಹ ನಾಡಿಗಳು, ಆ ಎಲ್ಲ ನಾಡಿಗಳಲ್ಲಿ ಪ್ರಧಾನವಾಗಿರುವಂಥದ್ದು ಸುಷುಮ್ನಾ ನಾಡಿ. ಆ ಸುಷುಮ್ನಾ ನಾಡಿ ಅದರೊಳಗೆ ಐದು ನಾಡಿ ಇವೆ. ಆ ಐದು ನಾಡಿಯ ಮಧ್ಯದಲ್ಲಿರತಕ್ಕಂತಹ ನಾಡಿ, ನಾಲ್ಕು ದಿಕ್ಕಿನಲ್ಲಿ ನಾಲ್ಕು, ಮಧ್ಯದಲ್ಲಿ ಒಂದು. ಆ ಮಧ್ಯದಲ್ಲಿರತಕ್ಕಂತಹ ನಾಡಿಗೆ ಬ್ರಹ್ಮನಾಡಿ ಅಂತಾರೆ. ಆ ಬ್ರಹ್ಮನಾಡಿನ ಸಹಿತವಾಗಿರತಕ್ಕಂತಹ ಈ ಐದು ನಾಡಿಗೆ ಸುಷುಮ್ನಾ ನಾಡಿ ಅಂತ ಹೇಳ್ತಾರೆ. ಈ ಸುಷುಮ್ನಾ ನಾಡಿಯಿಂದ ಬಲಗಡೆ ಐವತ್ತು, ಎಡಗಡೆ ಐವತ್ತು, ನೂರು ನಾಡಿಗಳು ನಮ್ಮ ದೇಹದಲ್ಲಿ ವ್ಯಾಪಿಸಿವೆ. ಆ ನೂರು ನಾಡಿಗಳು ಮತ್ತೆ ಅವುಗಳು ಕವಲೊಡೆದು ಒಟ್ಟು ಎಪ್ಪತ್ತೆರಡು ಸಾವಿರ ನಾಡಿಗಳು ನಮ್ಮ ದೇಹದಲ್ಲಿ. ಬಲಭಾಗದಲ್ಲಿ ಮೂವತ್ತಾರು ಸಾವಿರ ನಾಡಿಗಳು, ಎಡಭಾಗದಲ್ಲಿ ಮೂವತ್ತಾರು ಸಾವಿರ ನಾಡಿಗಳು, ಹೀಗೆ ಎಪ್ಪತ್ತೆರಡು ಸಾವಿರ ನಾಡಿಗಳು ನಮ್ಮ ದೇಹದಲ್ಲಿ ಇವೆ. ಎಲ್ಲ ನಾಡಿಗಳನ್ನು ನಿಯಂತ್ರಣ ಮಾಡುವಂಥದ್ದು ಸುಷುಮ್ನಾ ನಾಡಿ. ಆ ಸುಷುಮ್ನಾ ನಾಡಿಯನ್ನು ಬಿಟ್ಟು ಇತರ ಎಲ್ಲ ನಾಡಿಗಳನ್ನು ನಿಯಂತ್ರಿಸಬೇಕು. ಆ ಸುಷುಮ್ನಾ ನಾಡಿ ಬಗ್ಗೆ ಪ್ರಾತಃ ಸಂಕಲ್ಪ ಗದ್ಯದಲ್ಲಿ ಹೇಳ್ತಾರೆ ರಾಯರು. ಅಂತಹ ಸುಷುಮ್ನಾ ನಾಡಿಯನ್ನು ಹೊರತುಪಡಿಸಿ ಉಳಿದೆಲ್ಲ ನಾಡಿಗಳು ಎಪ್ಪತ್ತೆರಡು ಸಾವಿರ ನಾಡಿಗಳು, ಎಪ್ಪತ್ತೆರಡು ಸಾವಿರ ನಾಡಿಗಳಲ್ಲಿ ಪರಮಾತ್ಮ ಎಪ್ಪತ್ತೆರಡು ರೂಪಗಳಿಂದ ಇದ್ದಾನೆ.
ಆ ಬಲಭಾಗದಲ್ಲಿ ಮೂವತ್ತಾರು ಸಾವಿರ, ಎಡಭಾಗದಲ್ಲಿ ಮೂವತ್ತಾರು ಸಾವಿರ, ಹಾಗೆ ಎಪ್ಪತ್ತೆರಡು ಸಾವಿರ ನಾಡಿಗಳಲ್ಲಿ ಎಪ್ಪತ್ತೆರಡು ಸಾವಿರ ರೂಪಗಳಿಂದ ಪರಮಾತ್ಮ ನೆಲೆಸಿದ್ದಾನೆ. ಅಂತಹ ಎಪ್ಪತ್ತೆರಡು ಸಾವಿರ ನಾಡಿಗಳಿಂದ ಕೂಡಿರತಕ್ಕಂಥದ್ದು ಈ ಸುಷುಮ್ನಾ ನಾಡಿ. ಆ ಸುಷುಮ್ನಾ ನಾಡಿ ನಮ್ಮ ಮೂಲಾಧಾರದಿಂದ ಆರಂಭಿಸಿ ನಮ್ಮ ಹೃದಯದೊಳಗೆ ಹಾದು ಅದು ತಲೆಯ ಮೂಲಕವಾಗಿ ಮೇಲೆ ಬ್ರಹ್ಮರಂಧ್ರ ಅಂತಾರೆ, ಅಲ್ಲಿ ಹಾದು ಹೋಗಿರುವಂಥದ್ದು ಅದು ಸುಷುಮ್ನಾ ನಾಡಿ. ಬಹಳ ಸೂಕ್ಷ್ಮ ಅದು. ಅದು ಯಾವ ಸ್ಕ್ಯಾನ್ ಮಾಡಿದರೂ ಕೂಡ ಸಿಗುವುದಿಲ್ಲ ಅದು. ಅದು ನಮ್ಮ ಡಾಕ್ಟ್ರಿಗೆ ಗೊತ್ತದು, ಇಲ್ಲಿದ್ದಾರಲ್ಲ. ಹ್ಞೂ ಅದನ್ನು ಸ್ಕ್ಯಾನ್ ಮಾಡಿದರೆ ಖಂಡಿತವಾಗಿ ಅದು ಸಿಗುವುದಿಲ್ಲ, ಅದು ಗೋಚರಿಸುವುದಿಲ್ಲ. ಅಷ್ಟು ಸೂಕ್ಷ್ಮವಾಗಿರುವಂಥದ್ದು. ಎಷ್ಟು ಸೂಕ್ಷ್ಮ ಅಂದರೆ ನಮ್ಮ ಕೂದಲು ಇದೆಯಲ್ಲ, ಕೂದಲು ಎಷ್ಟು ದಪ್ಪ ಇದೆ, ಅದನ್ನು ಸಾವಿರ ಬಾರಿ ತುಂಡು ಮಾಡಬೇಕಂತೆ, ಅದರ ಒಂದಂಶ. ಹಾಗಾದರೆ ಎಷ್ಟು ಸೂಕ್ಷ್ಮ ಅಂತ ಆಲೋಚನೆ ಮಾಡಿ. ಅಷ್ಟು ಸೂಕ್ಷ್ಮವಾಗಿರುವಂಥದ್ದು ಈ ಸುಷುಮ್ನಾ ನಾಡಿ. ಇಂತಹ ಸುಷುಮ್ನಾ ನಾಡಿ ಅದನ್ನು ಒಳಗೊಂಡಂತೆ ಎಪ್ಪತ್ತೆರಡು ಸಾವಿರ ನಾಡಿಗಳಲ್ಲಿ ಪ್ರಾಣವಾಯು ಸಂಚರಿಸ್ತಾ ಇರ್ತದೆ. ಹ್ಮ್ ಎಲ್ಲ ನಾಡಿಗಳಲ್ಲಿ ಪ್ರಾಣವಾಯು ಸಂಚಾರ ಆಗ್ತಾ ಇರ್ತದೆ. ಆ ಸುಷುಮ್ನಾ ನಾಡಿಯಲ್ಲಿ ನಾವು ಪ್ರಾಣವಾಯುವನ್ನು ನಿರೋಧಿಸಲಿಕ್ಕೆ ಆಗುವುದಿಲ್ಲ. ಉಳಿದ ಎಲ್ಲ ನಾಡಿಗಳಲ್ಲಿ ನಾವು ಆ ಪ್ರಾಣವಾಯುವನ್ನು ನಿಯಂತ್ರಿಸಬಹುದು, ಸುಷುಮ್ನಾ ನಾಡಿಯಲ್ಲಿ ನಿಯಂತ್ರಿಸಲಿಕ್ಕೆ ಆಗುವುದಿಲ್ಲ. ಅಂತಹ ಆ ಪ್ರಾಣವಾಯು ಸಂಚಾರ ಮಾಡತಕ್ಕಂಥ ಸುಷುಮ್ನಾ ನಾಡಿಯನ್ನು ಬಿಟ್ಟು ಉಳಿದ ಎಲ್ಲ ನಾಡಿಗಳನ್ನು ಕೂಡ ನಿಯಂತ್ರಣ ಮಾಡಿ ಪರಮಾತ್ಮನಲ್ಲಿ ನಮ್ಮ ಮನಸ್ಸನ್ನು ಇಡಬೇಕು. ಹೃದಯ ಮನೋನಿರುದ್ಧ. ಹೃದಯ ಅಂದ್ರೇನು? ಹೃದಯ ಅಂದರೆ ನಿಜ ಹೃದಯ ಅಂತ ಅರ್ಥ. ಹ್ಮ್ ಚಿತ್ತಂತು ಚೇತೋ ಹೃದಯಂ ಸ್ವಾಂತಂ ಹೃತ್ ಮಾನಸಂ ಮನಃ. ಮನಸ್ಸು ಅಂತ ಅರ್ಥ ಇದೆ, ಹೃದಯ ಅಂತ ಅರ್ಥ ಇದೆ. ಆದರೆ ಇಲ್ಲಿ ಹೃದಯ ಅಂದರೆ ಹೃದಯ ಅಲ್ಲ, ಮನಸ್ಸು ಅಲ್ಲ, ಹೃದಯ ಮನಃ ನಿರುದ್ಧ್ಯ ಅಂತಿದೆ. ಹೃದಯದಲ್ಲಿ ಮನಸ್ಸನ್ನು ನಿರೋಧಗೊಳಿಸಿ, ಮನಸ್ಸಿನಲ್ಲಿ ಮನಸ್ಸನ್ನು ನಿರೋಧಗೊಳಿಸಿ ಅಂತ ಹೇಳಬೇಕಾಗತ್ತೆ. ಹಾಗೆ ಹೇಳಲಿಕ್ಕೆ ಬರಲ್ಲ. ಅದಕ್ಕೆ ಹೃದಯ ಅಂದರೆ, ಹೃತ್ ಅಂದರೆ ಪರಮಾತ್ಮ. ಹ್ಮ್ ಹೃದಯ, ಹೃತ ಶಬ್ದ ಸಪ್ತಮಿ ವ್ಯಕ್ತಿ ಹೃದಯ, ಪರಮಾತ್ಮನಲ್ಲಿ ಅಂತ ಅರ್ಥ. ಹ್ಮ್ ಅಂತಹ ಪರಮಾತ್ಮನಲ್ಲಿ ಮನಃ ನಿರುದ್ಧ್ಯ, ಮನಸ್ಸನ್ನು ನಿಲ್ಲಿಸಿ ಆತ್ಮನಃ ಪ್ರಾಣಂ, ತನ್ನ ಪ್ರಾಣವಾಯುವನ್ನು ತನ್ನ ಪ್ರಾಣವಾಯುವನ್ನು ಮೂರ್ಧ್ಯ ಆದಾಯ ಅಂದರೆ ಸುಷುಮ್ನಾ ನಾಡಿಯ ಮೂಲಕವಾಗಿ ಬ್ರಹ್ಮರಂಧ್ರಕ್ಕೆ ತಂದು ನಿಲ್ಲಿಸಬೇಕು. ಆಗ ಮಾಡಿದಾಗ ಮಾತ್ರ ಯೋಗಧಾರಣ ಆಗತ್ತೆ. ಯೋಗಧಾರಣಾಂ ಆಸ್ಥಿತಃ ಪ್ರಾಣಂ ಆದಾಯ, ಆತ್ಮನಃ ತನ್ನ ಪ್ರಾಣಂ ಪ್ರಾಣವನ್ನು ಪ್ರಾಣವಾಯುವನ್ನು ಮೂರ್ಧ್ಯ ಸುಷುಮ್ನಾ ಮಾರ್ಗದಿಂದ ಬ್ರಹ್ಮರಂಧ್ರಕ್ಕೆ ತಂದು ಯೋಗಧಾರಣಾಂ ಆಸ್ಥಿತಃ ಅಂತಹ ಅಖಂಡವಾಗಿರತಕ್ಕಂತಹ ಧಾರಣೆಯಲ್ಲಿ, ಆ ಪರಮಾತ್ಮನ ಚಿಂತನೆಯಲ್ಲಿ, ಸ್ಮರಣೆಯಲ್ಲಿ ನಿರತನಾಗಿದ್ದರೆ ಮಾತ್ರ ಅವನಿಗೆ ಆ ರೀತಿಯಲ್ಲಿ ಸ್ಮರಣೆ ಮಾಡಲಿಕ್ಕೆ ಆಗ್ತದೆ ಅಂತ ಈ ಶ್ಲೋಕದಲ್ಲಿ ಹೇಳ್ತಾ ಇರೋದು. ಏವಂ ಧ್ಯೇಯಸ್ವರೂಪಂ, ಧ್ಯೇಯವಾಗಿರ್ತಕ್ಕಂಥ ವಸ್ತುವಿನ ಸ್ವರೂಪ ಏನು, ತತ್ಸ್ಮರಣ ಪ್ರಕಾರ ಅದನ್ನು ಹೇಗೆ ಸ್ಮರಣೆ ಮಾಡಬೇಕು ಅದನ್ನು ಹೇಳಿ, ಹಿಂದೆ ಹೇಳಿ. ಈಗ ತತ್ಪ್ರಕಾರಂ ಆಹಾ, ಯಾವ ರೀತಿಯಾಗಿ ಅವನನ್ನು ಧ್ಯಾನಿಸಬೇಕು ಎಂಬುದನ್ನು ಈ ಶ್ಲೋಕದಲ್ಲಿ ಹೇಳ್ತಾ ಇದ್ದಾನೆ ಅಂತ ಇದಕ್ಕೆ ಅವತರಣಿಕೆಯನ್ನು ಕೊಡ್ತಾರೆ. ಸರ್ವೇತಿ ಸರ್ವದ್ವಾರಾಣಿ ವಾಯುಸಂಚಾರ ಸ್ಥಾನ ಸರ್ವಸುಷುಮ್ನೇತರ ನಾಡೀ ನಿಯಮ್ಯ ಹೃದಿ ಜಗ ಹರತಿ ಜಗದಿತಿ ಹೃನ್ನಾಮಕೆ ನಾರಾಯಣೇ ಹರತೆ ಕ್ವಿಪ್ ಹ್ರಸ್ವಸ್ಯ ಪಿತಿ ಕೃತಿ ತುಕ್ ಮನೋನಿರುದ್ಧ್ಯ ಚ ಆತ್ಮನಃ ಪ್ರಾಣಂ ಪ್ರಾಣವಾಯುಂ ಮೂರ್ಧ್ನಿ ಸುಷುಮ್ನಾ ಮಾರ್ಗೇಣ ಬ್ರಹ್ಮರಂಧ್ರೇ ಆದಾಯ ಯೋಗಧಾರಣಂ ಆಸ್ಥಿತಃ. ಅಖಂಡ ಸ್ಮೃತಿರೂಪ ಯೋಗಧಾರಣ ಧಾರಣೆಯೇ ಧಾರಣೆ ಏವ ಅಭಿಯುಕ್ತಃ ಇತ್ಯರ್ಥಃ. ಈ ಶ್ಲೋಕದ ಅರ್ಥವನ್ನು ಹೇಳ್ತಿದ್ದಾರೆ. ಸರ್ವದ್ವಾರಾಣಿ, ಎಲ್ಲ ದ್ವಾರಗಳನ್ನು ಅಂದರೆ ವಾಯು ಸಂಚರಿಸ್ತಕ್ಕಂತಹ ನಮ್ಮ ದೇಹದಲ್ಲಿರತಕ್ಕಂತಹ ಸ್ಥಾನಗಳು, ಅಂದರೆ ಸುಷುಮ್ನಾ ನಾಡಿಯನ್ನು ಹೊರತುಪಡಿಸಿ ಉಳಿದೆಲ್ಲ ನಾಡಿಗಳನ್ನು ನಿಯಮ್ಯ, ಸರ್ವದ್ವಾರಾಣಿ ನಿಯಮ್ಯ, ವಾಯು ಸಂಚಾರ ಸ್ಥಾನ, ವಾಯು ಸಂಚರಿಸುವ ಸ್ಥಾನವಾಗಿರತಕ್ಕಂತಹ ಸರ್ವ ಸುಷುಮ್ ಸರ್ವ ಸುಷುಮ್ನಾ ಸುಷುಮ್ನೇತರ ನಾಡೀಹಿ, ಸುಷುಮ್ನಾ ನಾಡಿಯನ್ನು ಹೊರತುಪಡಿಸಿ ಉಳಿದೆಲ್ಲ ನಾಡಿಗಳನ್ನು ನಿಯಮ್ಯ ನಿಯಂತ್ರಿಸಿ ಹೃದಿ ಪರಮಾತ್ಮನಲ್ಲಿ, ಹರತೀತಿ ಹೃದಿ, ಹರತಿ ಜಗತಿತಿ ಹೃದಿ, ಹ್ಮ್ ಜಗತ್ತನ್ನು ಅವನು ಹರಿಸ್ ಅಪಹರಿಸ್ತಾನೆ, ಜಗತ್ತನ್ನು ಅವನು ಸಂಹಾರ ಮಾಡ್ತಾನೆ ಎಂಬ ಅರ್ಥದಲ್ಲಿ ಹ್ಮ್ ಜಗತ್ತನ್ನು ಸಂಹಾರ ಮಾಡ್ತಾನೆ ಎಂಬ ನಿಮಿತ್ತದಿಂದಾಗಿ ಹೃತ್ ಅಂತ ಹೆಸರು. ಅಂತಹ ನಾರಾಯಣನಲ್ಲಿ ಹೃತ್ ಅದು ಹೃತ್ ಹರತಿ ಹೃ ಧಾತು ಹೃಂಹರಣೆ, ಹೃಂಹರಣೆ ಧಾತು ಕ್ವಿಪ್ರತ್ಯಯ ಬಂದು ಹ್ರಸ್ವಸ್ಯ ಪ್ರೀತಿ ಕೃತಿ ತುಕ್ ಎಂಬ ಸೂತ್ರದಿಂದ ಈ ಧಾತುವಿಗೆ ಈ ಪಿತ್ತಾಗಿರತಕ್ಕಂತಹ ಕೃತ್ ಪ್ರತ್ಯಯ ಪರವಾಗಿದ್ದಾಗ ತುಕ್ಕಾಗಮ ಬರುತ್ತೆ ಅಂತ ವ್ಯಾಕರಣ. ಅದು ಅದು ನಿಮಗೆ ಸ್ಪಷ್ಟವಾಗಿ ಗೊತ್ತಾಗೋದಿಲ್ಲ ವ್ಯಾಕರಣ ವಿಷಯ. ಹಾಗೆ ಅದು ಹೃತ್ ಅಂತ ಶಬ್ದ ಆಗಿದೆ ಅಂತ ಅದನ್ನು ರಾಯರು ನಿರೂಪಿಸ್ತಾರೆ. ಹೃದಯ ಅಂದರೆ ಹೃತ್ ಅಂತ ಕರೆಸತಕ್ಕಂತಹ ನಾರಾಯಣನಲ್ಲಿ ಹೃನ್ನಾಮ. ಹರತೇಹೆ ಕ್ವಿಪ್, ಹೃಂಗ್ ಧಾತು ಮೇಲೆ ಕ್ವಿಪ್ ಪ್ರತ್ಯಯ ಬಂದಿದೆ. ಹೃ ಅನ್ನೋದು ಹ್ರಸ್ವಾಂತವಾದ ಧಾತು ಆಗಿದೆ. ಆದ್ದರಿಂದ ಹ್ರಸ್ವಸ್ಯ ಪಿತಿ ಕೃತಿ ತುಕ್ ಅಂತ ಪಾಣಿನಿಯ ಸೂತ್ರದ ಪ್ರಕಾರ ತುಕ್ ಪ್ರತ್ಯಯ ಬರ್ತದೆ. ಅಲ್ಲಿ ಮನಃ ನಿರುದ್ಧ್ಯ ಚ ಆತ್ಮನಃ ಪ್ರಾಣಂ, ಮನಸ್ಸನ್ನು ನಿರುದ್ಧ್ಯ ನಿಯಂತ್ರಿಸಿ, ಚ ಮತ್ತು ಆತ್ಮನಃ ಪ್ರಾಣಂ ತನ್ನ ಪ್ರಾಣವಾಯುವನ್ನು ಮೂರ್ಧ್ನಿ ಅಂದರೆ ಸುಷ ಸುಷುಮ್ನಾ ಮಾರ್ಗೇಣ, ಅದೇ ಹೇಳಿದ್ನಲ್ಲ, ನಮ್ಮ ಮೂಲಾಧಾರದಿಂದ ಆರಂಭಿಸಿ ನಮ್ಮ ತಲೆಯವರೆಗೂ ಕೂಡ ಅದು ಹರಿದು ಬಂದಿರ್ತದೆ ಆ ಸುಷುಮ್ನಾ ನಾಡಿ. ಹ್ಮ್ ಆ ಸುಷುಮ್ನಾ ನಾಡಿಯ ತುದಿಯಲ್ಲಿ ಅಂದರೆ ಬ್ರಹ್ಮರಂಧ್ರ, ಅದು ನಮ್ಮ ನೆತ್ತಿ ಮೇಲೆ ಇರ್ತದೆ. ಮೂರ್ಧ್ನಿ ನಮ್ಮ ತಲೆಯಲ್ಲಿ ಸುಷುಮ್ನಾ ಮಾರ್ಗೇಣ ಬ್ರಹ್ಮರಂಧ್ರೇ ಆದಾಯ, ಸುಷುಮ್ನಾ ನಾಡಿಯ ಮೂಲಕವಾಗಿ ನಮ್ಮ ಪ್ರಾಣವಾಯುವನ್ನು ಬ್ರಹ್ಮರಂಧ್ರದಲ್ಲಿ ತಂದು ಅಂತ ಅರ್ಥ. ಆದಾಯ ತಂದಿರಿಸಿ ಯೋಗಧಾರಣಾಂ ಆಸ್ಥಿತಃ, ಬ್ರಹ್ಮರಂಧ್ರವನ್ನು ತಂದು ನಿಲ್ಲಿಸಿ ಯೋಗಧಾರಣಾಂ ಆಸ್ಥಿತಃ. ಯೋಗಧಾರಣ ಅಂದರೆ ಯೋಗಧಾರಣ, ಆ ಪರಮಾತ್ಮನ ಅಖಂಡ ಸ್ಮರಣೆ, ಅಖಂಡ ಸ್ಮರಣೆ ಎಂಬ ಯೋಗಧಾರಣೆಯಲ್ಲಿ ಆಸ್ಥಿತಃ ನಿರತನಾಗಿ ಇರಬೇಕು ಅಂತ ಈ ಶ್ಲೋಕದ ಅಭಿಪ್ರಾಯ. ಓಮಿತ್ಯೇಕಾಕ್ಷರಂ ಬ್ರಹ್ಮ ವ್ಯಾಹರನ್ ಮಾಂ ಅನುಸ್ಮರನ್ ಯಪ್ರಯಾತಿ ತ್ಯಜನ್ ದೇಹಂ ಸಯಾತಿ ಪರಮಾಂ ಗತಿಂ. ಓಂಕಾರ ವಾಚ್ಯನಾಗಿರತಕ್ಕಂತಹ ಪರಬ್ರಹ್ಮನಾದ ನನ್ನನ್ನು ಸ್ಮರಿಸ್ತಾ ಯಾರು ಈ ದೇಹವನ್ನು ತ್ಯಜಿಸಿ ಮರಣ ಹೊಂತಾರೋ ಅವರು ಶ್ರೇಷ್ಠವಾಗಿರತಕ್ಕಂತಹ ಗತಿಯನ್ನು ಹೊಂತಾರೆ ಅಂತ ಈ ಮುಂದಿನ ಶ್ಲೋಕದಲ್ಲಿ ಹೇಳ್ತಾರೆ. ಅದನ್ನು ಮುಂದಿನ ಪಾಠದಲ್ಲಿ ನೋಡೋಣ ಅಂತ ಹೇಳ್ತಾ ಈ ಒಂದು ಪಾಠವನ್ನು ಸಮಾಪ್ತಿಗೊಳಿಸ್ತೇನೆ.